ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರ ಬಗ್ಗೆ ಮಾತಾಡೋಣ ಬನ್ನಿ. ಆಶ್ಲೇಷ ಅನ್ನೋ ಹೆಸರು ಹೇಳ್ತಿದ್ದಂಗೆನೆ ತುಂಬ ಜನಕ್ಕೆ ಆತಂಕ, ಭಯ. ಯಾಕೆ ಆಶ್ಲೇಷ ಅಂತ ನಕ್ಷತ್ರ ಅಂದರೆ ಏನೋ ಒಂದು ನಾಗದೋಷ ಇರುವಂಥದ್ದು, ಸರ್ಪದೋಷ ಇರುವಂಥದ್ದು, ಕಾಳಸರ್ಪದೋಷ ಇರುವಂತಹ ನಕ್ಷತ್ರ ಇದು. ಈ ನಕ್ಷತ್ರದವ್ರನ್ನ ಮದುವೆ ಮಾಡಿಕೊಂಡ್ರೆ ಅತ್ತೆ ಸತ್ತು ಹೋಗ್ತಾರೆ ಅಲ್ವಾ? ಇದೇ ಅಲ್ವಾ ನಿಮಗೆ ಪರ್ಸೆಪ್ಷನ್ ಇರೋದು? ಹೌದು, ಕೆಲವು ವಿಚಾರಗಳಲ್ಲಿ ನಿಜ ಅಂತ ಹೇಳ್ಬೋದು. ಕೆಲವೊಂದು ಪ್ರೀವಿಯಸ್ ಎಕ್ಸ್ಪೀರಿಯನ್ಸಸ್ಸು, ನಡೆದಿರುವಂತಹ ಘಟನೆಗಳನ್ನ ತಗೊಂಡು ನಮ್ಮ ಋಷಿಮುನಿಗಳು ಬರೆದಿರುವಂಥ ವಿಚಾರವಾಗಿ ಆಶ್ಲೇಷ ನಕ್ಷತ್ರಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟಗಳೇ ಜಾಸ್ತಿ ಇರುತ್ತೆ. ಆ್ಯಕ್ಚುಲಿ ನಾವು ಸರ್ವೇಸಾಮಾನ್ಯವಾಗೂ ನೋಡ್ಬೋದು, ಈಗ ಹುಟ್ಟಿರುವಂಥವ್ರು, ಈಗ ನಡೀತಿರೋಂತಹ ಆಶ್ಲೇಷ ನಕ್ಷತ್ರದಲ್ಲಿರುವಂಥವ್ರ ವಿಚಾರವಾಗಿ ನಾವು ನೋಡಿದ್ರು ಸಹ ಸ್ವಲ್ಪ ಮಟ್ಟಿಗೆ ಕಷ್ಟಗಳು ಇದ್ದೇ ಇರುತ್ತೆ. ಆದರೆ ಪಾಸಿಟಿವ್ ಏನು, ಎಂಥ ಕಷ್ಟ ಆದರೂ ಸಹ ಅವ್ರು ನಿವಾರಣೆ ಮಾಡ್ಕೊಳ್ತಾರೆ, ಎಂಥ ಕಷ್ಟದಿಂದನೂ ಸಹ ಅವ್ರ ಮೇಲೆ ಬರ್ತಾರೆ. ಎಷ್ಟೇ ಅವಮಾನಗಳಿದ್ರೂ ಸಹ ಅವರು ಶೈನ್ ಆಗಿ ಸಾಧನೆ, ಸಕ್ಸಸ್ ರೀಚ್ ಆಗೇ ಆಗ್ತಾರೆ, ಸಕ್ಸಸ್ ಅವರ ಪಾಲಿಗಾಗಿ ಆಗುತ್ತೆ. ಕರೆಕ್ಟಾ ಇಲ್ವಾ? ಸೊ ನೀವು ಆಶ್ಲೇಷ ನಕ್ಷತ್ರದವ್ರು ಇರ್ಬೋದು, ನಿಮ್ಮ ಜೊತೆಯವರು ಅಥವಾ ನಿಮ್ಮ ಸಿಬ್ಲಿಂಗ್ಸ್, ನಿಮ್ಮ ರಿಲೇಷನ್ಸ್, ನೇಬರ್ಸ್ ಯಾರೇ ಇದ್ರೂ ಸಹ ಈ ಕಾರ್ಯಕ್ರಮ ಆಶ್ಲೇಷ ನಕ್ಷತ್ರದವ್ರಿಗೆ ಸೂಪರ್ ನಕ್ಷತ್ರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಮ್ಮ ನಕ್ಷತ್ರಗಳ ಒಂದು ಸಾಲಿನಲ್ಲಿ ನೋಡಿದ್ರೆ ಇದು ಒಂಬತ್ತನೆಯ ನಕ್ಷತ್ರ, ಒಂಬತ್ತನೆಯ ನಕ್ಷತ್ರ ಆಶ್ಲೇಷ ನಕ್ಷತ್ರ. ತನ್ನ 4 ಚರಣಗಳು ಸಹ ಕರ್ಕಟಕ ರಾಶಿಯಲ್ಲಿ ನಾವು ಕಾಣಬಹುದು. ಡಿ ಅನ್ನೋ ಅಕ್ಷರ ಈ ನಕ್ಷತ್ರಕ್ಕೆ ಹೊಂದಾಣಿಕೆ ಆಗುತ್ತೆ. ಅಂದರೆ ಡಿ ಅನ್ನೋ ಅಕ್ಷರದಿಂದ ಇಂಗ್ಲಿಷ್ ಲೆಟರ್ ಅಥವಾ ಡ ಅನ್ನೋ ಅಕ್ಷರ ನಾವು ಹೇಳ್ತೀವಲ್ಲ ಕನ್ನಡದಲ್ಲಿ, ಅಥವಾ ದ ಅನ್ನೋ ಸೌಂಡು ಬರುತ್ತೆ. ಸೊ ಆ ಒಂದು ಲೆಟರ್ನ ನಾವು ಹೆಸರಿಟ್ಟಿರುವಂಥವ್ರ ವಿಚಾರವಾಗಿಯೂ ಸಹ ಆಶ್ಲೇಷ ನಕ್ಷತ್ರದಲ್ಲಿ ಕಾಣಬಹುದು. ಬಟ್ ಎಷ್ಟು ಜನ ಇಡಲ್ಲ. ಸೊ ತುಂಬ ಜನ ಏನು ಮಾಡ್ತಾರೆ, ನಕ್ಷತ್ರದ ಹೆಸರು ಬಂದಿದ್ರೂ ಸಹ ಬೇರೆ ಯಾವುದೋ ಒಂದು ಲೆಟರು ಚೆನ್ನಾಗಿದೆ, ಆ ಒಂದು ಇದು ಏನು ಲೆಟರ್ ಚೆನ್ನಾಗಿದೆ ಅಂತ ಹೇಳಿ ಅಥವಾ ಹೆಸರು ಚೆನ್ನಾಗಿದೆ, ಒಳ್ಳೆ ವೈಬ್ರೇಷನ್ಸ್ ಬರುತ್ತೆ ಅಂತ ಹೇಳಿ ಹೆಸರುಗಳನ್ನ ಇಡ್ತಾರೆ. ದಯವಿಟ್ಟು ತಪ್ಪನ್ನು ಮಾಡಕ್ಕೆ ಹೋಗಬೇಡಿ. ಅಕಸ್ಮಾತಾಗಿ ಮಾಡಿದ್ರು ಸಹ, ಬೇರೆ ಲೆಟರ್ನ ನೀವು ಚೂಸ್ ಮಾಡಿದ್ರು ಸಹ, ಐದರ್ ಗೋ ಫಾರ್ ನ್ಯೂಮರಾಲಜಿ. ಈಗ ನಿಮ್ಮ ನಕ್ಷತ್ರ ಆಶ್ಲೇಷ ನಕ್ಷತ್ರ ಬಂತು, ನಿಮಗೆ ಡಿ ಅನ್ನೋ ಅಕ್ಷರದಿಂದ ಒಳ್ಳೆ ಹೆಸರುಗಳು ಸಿಗ್ಲಿಲ್ಲ, ಅವಾಗ ಏನು ಮಾಡಿ, ನಿಮ್ಮ ಡೇಟ್ ಆಫ್ ಬರ್ತ್ ನೋಡ್ಕೊಳ್ಳಿ. ಯಾವುದೋ ಒಂದು 1ನೇ ತಾರೀಕು, 2ನೇ ತಾರೀಕು, 5ನೇ ತಾರೀಕು, 20ನೇ ತಾರೀಕು ಯಾವುದೋ ಒಂದು ಡೇಟಲ್ಲಿ ಹುಟ್ಟಿರ್ತೀರ, ಅದರ ಪ್ರಕಾರ ಯಾವ ಲೆಟರ್ ನಿಮಗೆ ಸೂಟ್ ಆಗುತ್ತೆ ಅದನ್ನು ನೋಡ್ಕೊಂಡಾದ್ರೂ ನೀವು ಹೆಸರಿಟ್ಕೋಬೇಕು. ಯಾವುದೋ ಅದು ಇಲ್ಲ ಇದು ಇಲ್ಲ ಯಾವುದೋ ಹೆಸರಿಟ್ಟಿದ್ದೀರಾ ಅಂತಂದರೆ ನಿಮಗೆ ಅದರಿಂದ ಪರಿಪೂರ್ಣವಾಗಿರುವಂತಹ ನಿಮ್ಮ ಜಾತಕದಲ್ಲಿ ಇರುವಂತಹ ಪರಿಪೂರ್ಣವಾಗಿರುವಂತಹ ಒಂದು ಅನುಗ್ರಹ ನಿಮಗೆ ಸಿಗೋದಿಲ್ಲ. ಖಂಡಿತ ಆಗುತ್ತೆ. ನಾವು ಅನ್ಕೊಂತೀವಿ ಅಷ್ಟೇ, ಒಳ್ಳೆ ಹೆಸರು, ವಾವ್ ತುಂಬ ಚೆನ್ನಾಗಿರುತ್ತೆ, ವಿಜಯಲಕ್ಷ್ಮಿ ಒಂಥರ ಯಾವುದೋ ಒಂದು ಲಕ್ಷ್ಮಿಯ ಹೆಸರು ಇಟ್ಬಿಡೋಣ, ಹೆಣ್ಮಕ್ಳಿಗಾದರೆ ಗಂಡ್ಮಕ್ಳಿಗಾದರೆ ಯಾವುದೋ ಒಂದು ದೇವರನ್ನ ಹೆಸರು ಇಟ್ಬಿಡೋಣ, ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರಬಹುದು. ಆದರೆ ಪರಿಪೂರ್ಣವಾಗಿ ಅವರ ಒಂದು ಗ್ರಹಗಳ ಅನುಸಾರ, ನಕ್ಷತ್ರಗಳ ಅನುಸಾರ ಈ ಲೆಟರ್ನಲ್ಲಿ ಇಟ್ಟಾಗ ಮಾತ್ರ ಅದು ಅವರಿಗೆ ತಲುಪೋದಕ್ಕೆ ಸಹಾಯ ಆಗೋದು. ಹಾಗಾಗಿ ಹೆಸರು ಅನ್ನುವಂಥದ್ದು ತುಂಬ ಪ್ರಮುಖವಾಗಿರುವಂತಹ ಒಂದು ಸ್ಥಾನನ ಪಡೆದಿರುವಂಥದ್ದು. ನಾವು ಹೆಸರ ಕರೆದಾಗ ನಿಮಗೆ ಆ ಹೆಸರಿಂದ ತಂದಿರುವಂತಹ ಭಾಗ್ಯ, ಸಿರಿ, ಸಂಪತ್ತೆಲ್ಲವೂ ನಿಮಗೆ ಸಿಗಬೇಕಲ್ವಾ? ಹಾಗಾಗಿ ಹೆಸರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮಕ್ಕಳಿಗೂ ಅಷ್ಟೇ ಹೆಸರನ್ನ ಚೂಸ್ ಮಾಡುವಾಗ ದಯವಿಟ್ಟು ಕರೆಕ್ಟಾಗಿ ಇವೆಲ್ಲ ಒಂದು ಪರಿಪೂರ್ಣವಾಗಿ ನೋಡಿಕೊಂಡು ನೀವು ಹೆಸರನ್ನ ಇಟ್ಟಾಗ ಮಾತ್ರ ನಿಮ್ಮ ಮಕ್ಕಳಿಗೂ ಸಹ ಆ ಶ್ರೇಯಸ್ಸು, ಅಭಿವೃದ್ಧಿ, ಆ 100% ಇದು ಸಿಗುತ್ತೆ. ಮತ್ತು ತುಂಬ ಜನ ಆ ರಾಂಗ್ ಪರ್ಸೆಪ್ಷನ್ ಇದೆ, ಹೆಸರು ನಕ್ಷತ್ರದ ಪ್ರಕಾರ ಇಟ್ಬಿಟ್ರೆ ನಮ್ಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಡ್ತಾರೆ. ನಾನು ಇತ್ತೀಚೆಗೆ ಕೇಳಿದೆ, ನನಗೂ ಗೊತ್ತಿಲ್ಲ ನಿಜನೋ ಇಲ್ವೋ ಅಂತ ಹೇಳಿ. ಅದು ಹೇಗೆ ಸಾಧ್ಯ ಆಗುತ್ತೆ? ನಿಮ್ಮ ಡೀಟೇಲ್ಸ್ ಎಲ್ಲ ಇದ್ದಾಗಲೇ ಮಾತ್ರನೇ ಅವರು ನೆಗೆಟಿವ್ ಆಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗೋದು. ಬರೀ ಹೆಸರನ್ನ ಇಟ್ಕೊಂಡು ಯಾರು ಕೂಡ ಯಾವುದೇ ರೀತಿ ಮಾಟ ಮಂತ್ರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಜೊತೆಗೆ ಬೇರೆ ಏನಾದರೂ ಅವರಿಗೆ ನಿಮ್ಮ ಒಂದು date of birth, time, ಗ್ರಹ ಕೂಟನೋ ಏನಾದರೂ ಒಂದು ಬೇಕಾಗತ್ತೆ. ಹೆಸರಿಟ್ಕೊಂಡು ಮಾಡೋಕ್ಕಾಗಲ್ಲ. ಈಗ ಯಾವುದೋ ಒಂದು ಹರೀಶ್ ಅನ್ನೋ ಹೆಸರು ಎಷ್ಟು ಜನ ಇಲ್ಲ, ನಾವು ಹರೀಶ್ ಅನ್ನೋ ಹೆಸರಿಗೆ ಯಾರೋ ಒಬ್ರು ಮಾಡಿದ್ರು ಮಠ ಮಂತ್ರ ಮಾಡಿಸ್ಬಿಟ್ರು ಅಂದರೆ ಎಷ್ಟು ಜನ ಹೆಸರಲ್ಲಿರೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಅದೆಲ್ಲ ರಾಂಗ್ ಪರ್ಸೆಪ್ಷನ್ ಇಟ್ಕೊಂಬೇಡಿ. ಆ ರೀತಿ ಆಗೋಂಗಿದ್ರು ಬೇರೆ ಏನೋ ಒಂದು ಆಧಾರಿತವಾಗಿ ಅವ್ರು ಮಾಡಿರ್ತಾರೆ ಬಿಟ್ರೆ ಹೆಸರನ್ನ ಇಟ್ಕೊಂಡು ಮಾಡೋದಿಲ್ಲ. ನೀವು ನಿಮ್ಮ ಹೆಸರನ್ನ ಆಯ್ಕೆ ಮಾಡುವಾಗ ತುಂಬಾನೇ ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡ್ಕೊಳ್ಳಿ. ಐದರ್ ನೀವು ನ್ಯೂಮರಾಲಜಿ ಪ್ರಕಾರವಾಗಿ ಇಟ್ಕೋಬೇಕು, ಇಲ್ಲ astrology ಗೆ ಸಂಖ್ಯಾಶಾಸ್ತ್ರ ಪ್ರಕಾರ ಹೋಗಿ, ಇಲ್ಲ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೋಗಿ. ಯಾವುದೋ ಇಲ್ದಿರ ಯಾವುದೋ ಒಂದು ಹೆಸರಿಟ್ರಿ ತುಂಬ ಚೆನ್ನಾಗಿದೆ, ವೈಬ್ರೇಷನ್ಸ್ ಚೆನ್ನಾಗಿದೆ, ಆ ಹೆಸರನ್ನ ಇಟ್ಟರೆ ಒಳ್ಳೇದಾಯ್ತು, ಆ ಹೆಸರಿಟ್ಟ ತಕ್ಷಣ ನನ್ನ ಮಗ ತುಂಬ ಚೆನ್ನಾಗಿದ್ದು, ದೊಡ್ಡ ಸಿನಿಮಾ ಸ್ಟಾರ್ ಆಗ್ಬಿಟ್ಟ, ಒಳ್ಳೆ ಹೆಸರು ಸಿರಿ ಸಂಪತ್ತು ಸಿಕ್ತು ಅಂತ ಹೇಳಿ ಅದು ಬರೀ ಕ್ಷಣಿಕವಾಗಿರುತ್ತೆ. ಯಾವಾಗೋ ಆ ಸಂಪತ್ತು ಮತ್ತೆ ನಾಶ ಆಗ್ಬಿಡತ್ತೆ. ಸೊ ನಿಮಗೆ ಪರಿಪೂರ್ಣವಾಗಿ ಸತತವಾಗಿ ಸ್ಟೆಬಿಲಿಟಿ ಆಗಿರೋಂಥ ಇನ್ಕಮ್, ಸ್ಟೆಬಿಲಿಟಿ ಆಗಿರೋಂಥ ಬಿಸ್ನೆಸ್ ಬೇಕಂದ್ರೆ ನೀವು ಹೆಸರನ್ನ ಐದರ್ ನ್ಯೂಮರಾಲಜಿಕಲಿ ಆರ್ ಅಸ್ಟ್ರಾಲಜಿಕಲಿ ಪ್ರಕಾರನೇ ಇಡಬೇಕು. ನೇಮ್ ಕರೆಕ್ಷನ್ಸ್ ಎಲ್ಲ ಹೇಗೆ ಮೇಡಮ್? ಮತ್ತೆ ಸಿನಿಮಾದವರೆಲ್ಲ ಏನೇನೋ ಹೆಸರು ಇಟ್ಕೋತಾರೆ, ನೇಮ್ ಕರೆಕ್ಷನ್ಸ್ ಮಾಡ್ಕೊತಾರೆ, ನೋಡೇ ಮಾಡಿರ್ತಾರೆ. ಯಾರು ಸುಮ್ಮನೆ ಯಾವುದೋ ಹೆಸರು ಇಟ್ಕೊಂಡಿರೋದಿಲ್ಲ. ಅವರ ಒಂದು date of birth, time of birth, ಅಥವಾ ಒಂದು ಯಾವುದೋ ಒಂದು ರೂಟ್ ನಂಬರು, ಯಾವುದೋ ಒಂದು ಸಂಖ್ಯೆಯಿಂದ ನೋಡಿನೇ ಆ ಹೆಸರನ್ನ ಅವರು ಸೇರಿಸ್ಲಿಕ್ಕೆ, ನೇಮ್ ಕರೆಕ್ಷನ್ ಮಾಡಲಿಕ್ಕೆ ಸಾಧ್ಯ ಆಗೋದು. ಆಶ್ಲೇಷ ನಕ್ಷತ್ರದವ್ರಿಗೂ ಇದೇ ರೀತಿಯಲ್ಲಿ ನೇಮ್ ಕರೆಕ್ಷನ್ಸ್ ಅವಶ್ಯಕತೆ. ಯಾಕೆಂದರೆ ತುಂಬ ಜನ ಹೆಸರು ಇಟ್ಕೊಂಡಿರೋದಿಲ್ಲ. 2025ನಲ್ಲೂ ಕಾಂಪ್ಲಿಕೇಶನ್ಸ್ ಇದೆ. ನಾನು ನಿಮಗೆ ತುಂಬ ಪಾಸಿಟಿವ್ ಆಗಿ ಹೇಳಿ ಏನೂ ಆಗಲ್ಲ ಅಂತಲೇ ಇಲ್ಲ, ಬಟ್ ಸ್ಟ್ರಾಂಗ್ ಮೈಂಡ್ ಇದೆ ನಿಮ್ಮದು. ಖಂಡಿತ ಎಷ್ಟೇ ಕಷ್ಟ ಆದ್ರೂ ಮೇಡಮ್ ಲೈಫೆಲ್ಲ ನಾನು ಕಷ್ಟಪಟ್ಟಿದ್ದೀನಿ, 2025ನಲ್ಲೂ ಕಷ್ಟ ಆಗುತ್ತೆ ಅಂದರೆ ನಾನೇನು ಅದಕ್ಕೆ ಏನು ಅಂಜೋದಿಲ್ಲ ಅಂತ ಹೇಳ್ಬೋದು ನೀವು. ಖಂಡಿತ ಕೆಲವೆಲ್ಲ ಹಡಲ್ಸ್ ಇದೆ, ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. First half of the year ಸ್ವಲ್ಪ ಕಷ್ಟನೇ, second half of the year is a very good time ನಿಮಗೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ರಾಹು ketu ವಿನ ಒಂದು ಟ್ರಾನ್ಸಿಟ್ ಆದಮೇಲೆ ನಿಮ್ಮ ಲೈಫಲ್ಲಿ ನೀವು ಪ್ರಗತಿ ಕಾಣೋದು. ಯಾರಾದರೂ ಕೆಲಸಗಳನ್ನ ಚೇಂಜ್ ಮಾಡಬೇಕು ಅಂದರೆ ಜಾಬ್ಗೆ ಹೋಗ್ತಿದ್ದೀರಾ, ನಾನು ಚೇಂಜ್ ಮಾಡಬೇಕು, ಜಾಬ್ ಲಾಸ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಜೂನ್ ಆದಮೇಲೆ ಮಾಡಿ. ಹಸ್ಬೆಂಡ್ ವೈಫ್ ವಿಚಾರದಲ್ಲೂ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಇಷ್ಟಪಡ್ತಿರೋಂಥವ್ರು ಲವ್ ವಿಚಾರದಲ್ಲಿ ಸ್ವಲ್ಪ ಹೇಳಬೇಕು ಆಶ್ಲೇಷ ನಕ್ಷತ್ರದವ್ರಿಗೆ, ಯಾಕಂದರೆ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ಹುಷಾರಾಗಿರಿ, ಮೋಸ ಮಾಡಬಹುದು ನಿಮಗೆ ಅಥವಾ ಬ್ಲ್ಯಾಕ್ ಮೇಲ್ ಮಾಡಬಹುದು. ಯಾವುದಾದ್ರೂ ಒಂದು ವಿಚಾರದಲ್ಲಿ ನೀವು ಅವ್ರಿಗೆ ಸಿಕ್ಕಾಕೊಳ್ಳುವಂಥ ಚಾನ್ಸಸ್ ಇದೆ. ಹೆಣ್ಣು ಆಗಿರ್ಬೋದು, ಗಂಡು ಆಗಿರ್ಬೋದು, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು. ಸೊ ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬ ಒಳ್ಳೆಯದು. ಏನು ಪರಿಹಾರ ಮಾಡಬೇಕು ಮೇಡಮ್, ಏನು ಮಾಡಿದ್ರೆ ತುಂಬ ಉತ್ತಮ? ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಸೊ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ಟು ಇದು ನಿಮಗೆ ಲೈಟ್ ಗ್ರೀನ್ ಪೆರಿಡಾಟ್ ಆಗಿರುವಂತಹ ಒಂದು ಕ್ರಿಸ್ಟಲ್ಸಲ್ಲಿ ಮಾಡಿರುವಂಥದ್ದು, ಗ್ರೀನ್ ವೆಂಚರ್ ಅಂತಲೂ ಹೇಳ್ತೀವಿ ನಾವು. ಇದಕ್ಕೆ 7 ಚಕ್ರಸ ಸೇರಿಸ್ಕೊಂಡಿದ್ದೀನಿ. ಯೂಶಲಿ ನಕ್ಷತ್ರಗಳನ್ನ ಕೊಟ್ಟಾಗ ನಾನು ಆರೋಗ್ಯಕ್ಕೂ ಸಂಬಂಧಪಟ್ಟಂಗೆ ವಿಚಾರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಆಶ್ಲೇಷ ನಕ್ಷತ್ರದವರು 2025ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಬ್ರೇಸ್ಲೆಟು. ತುಂಬಾ 100% ವರ್ಕ್ ಆಗುತ್ತೆ ನಿಮಗೆ. ತುಂಬ ಜನ ಈಗಲೇ ಆಲ್ರೆಡಿ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ, ಮೇಡಮ್ ನಂಗೆ ಸಖತ್ತಾಗಿ ವರ್ಕ್ ಆಗ್ತಿದೆ, ತುಂಬ ಚೆನ್ನಾಗಿದೆ ಬ್ರೇಸ್ಲೆಟ್. ಎಷ್ಟು ಜನ ಕನ್ಸಲ್ಟೇಷನ್ ತೊಗೊಳ್ತೀರಾ, ನೀವು ಬ್ರೇಸ್ಲೆಟ್ಸ್ನ ತೊಗೊಂಡು ಹಾಕ್ಕೊಳ್ತಾ ಇದ್ದೀರಾ, ನಿಮಗೆ ಉಪಯೋಗ ಆಗ್ತಿದೆ, ನಂಗೆ ತುಂಬ ಸಂತೋಷ ಆಗ್ತಿದೆ. ಈ ಥರ ಸರಳವಾಗಿರುವಂಥ ಪರಿಹಾರಗಳು ಮಾಡ್ಕೊಳ್ಳಿ. ನಾವು ಎಷ್ಟೋ ಸಲ ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಏನೇನೋ ಪರಿಹಾರ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರ್ತೀರಾ, but this all protects you. ಒಂದು ಜಾಬ್ ಇರಬಹುದು, ಅಥವಾ ನೀವು ಬಿಸ್ನೆಸ್ ಮಾಡ್ತಿರೋಂಥದ್ದು ಇರ್ಬೋದು, ಮನೇಲಿರುವಂಥವ್ರು ಇರ್ಬೋದು, ಎಜುಕೇಷನ್ ಮಾಡ್ತಿರೋಂಥವ್ರು ಇರ್ಬೋದು, ಹೆಲ್ತ್ ವಿಚಾರವಾಗಿ ಏನೋ ಒಂದು ಸಮಸ್ಯೆಗಳಲ್ಲಿ ಒಳಗಾಗಿರ್ತೀರಾ, ಎಂಥವ್ರಿಗೂ ಸಹ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ ಆಶ್ಲೇಷ ನಕ್ಷತ್ರದವರಿಗೆ ತುಂಬಾ ಎಫೆಕ್ಟಿವ್ ಆಗುತ್ತೆ. ಮತ್ತೆ ಎಲ್ಲ ಹೇಳ್ತಾರಲ್ಲ ಮೇಡಮ್, ಇದು ನಾಗದೋಷ ಇದೆ ನಮಗೆ, ಏನು ನಾಗ ಪ್ರತಿಷ್ಠಾಪನೆ ಮಾಡಿಸ್ಲೇಬೇಕು, ಸರ್ಪಶಾಂತಿ ಮಾಡಿಸ್ಬೇಕು, ಹೋದಾಗೆಲ್ಲ ನಾವು ಆಶ್ಲೇಷ ಬಲಿ ಪೂಜೆ ಮಾಡಿಸ್ತಾನೆ ಇರ್ತೀವಿ, ಇವೆಲ್ಲ ಏನು ಒಳ್ಳೇದಾ? ಜಾತಕಾನುಸಾರ ಅವಶ್ಯಕತೆ ಇತ್ತು ಅಂದರೆ ಖಂಡಿತ ಮಾಡಿಸ್ಬೇಕಾಗತ್ತೆ. ಬಟ್ ಹೇಗಿದೆ ನೋಡಬೇಕು, ಅದೇನು ಇಂಪಾರ್ಟೆಂಟ್ಲಿ ಬೇಕಾ? ಬರೀ ಆಶ್ಲೇಷ ನಕ್ಷತ್ರ ಇದ್ದು ಜಾತಕ ತುಂಬ ಸಪೋರ್ಟ್ ಮಾಡ್ತಿದೆ ಅಂತಂದ್ರೆ ಯಾವ ಅವಶ್ಯಕತೆಯೂ ಖಂಡಿತ ಇಲ್ಲ. ಬೇರೆ ಏನಾದರೂ ಬೇರೆ ಗ್ರಹಗಳ ಒಂದು ಪೊಸಿಷನ್, ಆಸ್ಪೆಕ್ಟ್, ಕಾಂಬಿನೇಷನ್ಸ್ ಏನಾದರೂ ಇತ್ತು ಅಂತಂದ್ರೆ, ಯಾವುದೋ ಒಂದು ನೀಚ ಗ್ರಹ ಅಥವಾ ಕೆಟ್ಟ ಗ್ರಹ ಯಾವುದೋ ಒಂದು ದೃಷ್ಟಿನ ಕೊಡ್ತಾ ಇದೆ ಅಂತಂದಾಗ ಖಂಡಿತ ಮಾಡಬೇಕಾಗತ್ತೆ. ಪಾಪ ಗ್ರಹಗಳು ಇತ್ತು ಅಂತಂದ್ರೆ ಖಂಡಿತ ಪರಿಹಾರಗಳು ಬೇಕಾಗತ್ತೆ. ಸೊ ನೋಡಬೇಕು, ವಿಶ್ಲೇಷಣೆ ಮಾಡಿದಾಗಲೇ ಗೊತ್ತಾಗುತ್ತೆ. ನೀವು ಅಕಸ್ಮಾತ್ ತಗೊಳ್ಬೇಕು ಮ್ಯಾಮ್ ನನ್ನ ಕನ್ಸಲ್ಟೇಷನ್ ಅಂದ್ರೆ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.